ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ಒಂದು ವಿಡಿಯೋ ಬಹಳ ಬಹಳ ಮುಖ್ಯವಾದದ್ದು. ಬಂಧುಗಳೇ, ಈಗಾಗಲೇ ನಿಮಗೆ ಗೊತ್ತಿರುತ್ತೆ, ಸೊ ಮೈಸೂರಿನಿಂದ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಒಂದು ರಾಜಹಂಸ ಬಸ್ಸು ಬಿಟ್ಟಿದ್ರು. ಸೊ ಇದ್ದಕ್ಕಿದ್ದಲೇ ನಿಷೇಧವನ್ನು ಮಾಡಿರ್ತಾರೆ. ಸೊ ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಬೆಂಗಳೂರಿಂದ ಒಂದು ರಾಜಹಂಸ ಬಸ್ ಬಿಡ್ತಾರೆ ಅಂತಕ್ಕಂಥ ಒಂದು ನಿರೀಕ್ಷೆಯಲ್ಲಿದ್ವಿ. ಸೊ ಮೈಸೂರಿಂದ ಆಗಮಿಸ್ತಕ್ಕಂಥ ರಾಜಹಂಸ ಬಸ್ನನ್ನು ಸಹ ನಿಲ್ಲಿಸ್ಬಿಟ್ಟಿದ್ದಾರೆ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆ ರಾಜಹಂಸ ಬಸ್ನ ಅವಶ್ಯಕತೆ ಇದೆ. ಸೊ ದಯವಿಟ್ಟು ಸರ್ಕಾರ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರ ಏನು, ಇಲ್ಲಿ ಲಕ್ಷಾಂತರ ಜನ ಪ್ರವಾಸಿಗರು, ಭಕ್ತಾದಿಗಳು ಆಗಮಿಸ್ತಕ್ಕಂಥ ಸ್ಥಳ. ಸೊ ಈ ಒಂದು ಕ್ಷೇತ್ರಕ್ಕೆ ಬೆಂಗಳೂರು ಮತ್ತು ಮೈಸೂರು ಭಾಗದಿಂದ ಆ ರಾಜಹಂಸ ಬಸ್ ಬಿಡುಗಡೆ ಮಾಡಿದ್ದಲ್ಲಿ ತುಂಬ ಅನುಕೂಲಕರವಾಗುತ್ತೆ. ಸೊ ನಮಗೆ ತಿಳಿದಂತಹ ಮಾಹಿತಿಯ ಪ್ರಕಾರ ಸೊ ಬಸ್ಗೆ ಕಲೆಕ್ಷನ್ ಆಗ್ತಾ ಇಲ್ಲ. ಸೊ ಈ ಥರದ ಒಂದು ಹೇಳಿಕೆಯನ್ನು ಸೊ ಇಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥ ಸಿಬ್ಬಂದಿ ವರ್ಗದವರು ತಿಳಿಸ್ತಾ ಇದ್ದಾರೆ. ಬಹುಶಃ ಏನು ಇವತ್ತು ನಮ್ಮ ಒಂದು ಪ್ರವಾಸಿ ತಾಣಗಳು ತುಂಬ ಪ್ರಗತಿಯನ್ನು ಹೊಂದಿದೆ. ಸೊ ಒಂದು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಳ್ಳೋದ್ರ ಮೂಲಕ ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ರಾಜಹಂಸ ಬಸ್ಗಳ ಬಿಡುಗಡೆಯನ್ನು ಮಾಡ್ಬೋದು ಅಥವಾ ಬೇರೆ ತರಹದ ಒಂದು ಪರ್ಯಾಯ ವ್ಯವಸ್ಥೆಯನ್ನು ಮಾಡಬಹುದು. ಸಾಮಾನ್ಯವಾಗಿ ನಮ್ಮ ಸಾಕಷ್ಟು ಜನಕ್ಕೆ ಗೊತ್ತಿರೋದಿಲ್ಲ, ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಸೊ ರಾಜಹಂಸ ಬಸ್ಸು ಯಾವ ಸಮಯಕ್ಕೆ ಬರುತ್ತೆ, ಯಾವ ಸಮಯಕ್ಕೆ ಬರೋದಿಲ್ಲ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಇರೋದಿಲ್ಲ. ಆದ್ದರಿಂದ ಸೊ ಪರ್ಮನೆಂಟಾಗಿ ರಾಜಹಂಸ ಬಸ್ಗಳ ಬಿಡುಗಡೆಯನ್ನು ಮಾಡಿದಲ್ಲಿ ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ತುಂಬ ಉಪಯುಕ್ತವಾಗುತ್ತೆ ಅಂತಕ್ಕಂಥ ಒಂದು ಸಂದೇಶವನ್ನು ಈ ಮೂಲಕ ತಿಳಿಸ್ತಾ ಇದ್ದೀನಿ. ಸೊ ದಯವಿಟ್ಟು ನಮ್ಮ ಮಲೆ ಮಹದೇಶ್ವರನ ಭಕ್ತಾದಿಗಳು ದಯಮಾಡಿ ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರ ಮೂಲಕ ಸರ್ಕಾರದ ಗಮನಕ್ಕೆ ತರಬೇಕಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀನಿ. ಸೊ ದಯವಿಟ್ಟು ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಹಾಕಿ, ಒಂದು ಶೇರ್ ಮಾಡಿ, ನಿಮ್ಮ ನಿಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿ. ಇಲ್ಲದಿದ್ದಲ್ಲಿ ಎಲ್ಲೋ ಒಂದು ಕಡೆ ಸರ್ಕಾರ ನಿರ್ಲಕ್ಷಿಸಬಹುದು. ಆದ್ದರಿಂದ ದಯಮಾಡಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ರಾಜಹಂಸ ಬಸ್ನ ಅವಶ್ಯಕತೆ ಇದೆ. ಸೊ ಸಮ್ ಟೈಮು ಏನಾಗುತ್ತೆ, ಕಲೆಕ್ಷನ್ ಇರೋದಿಲ್ಲ ಅಂತ ಈ ಥರ ಒಂದು ಹೇಳಿಕೆಯನ್ನು ನೀಡ್ತಾರೆ. ಬಹುಶಃ ಅವ್ರು ಹೇಳ್ತಕ್ಕಂಥದ್ದು ನಿಜ ಇರ್ಬೋದು. ಯಾಕೆಂತಂದರೆ ಏನು ಈ ಒಂದು ಫ್ರೀ ಬಸ್ ಬಿಟ್ಟಿರೋದ್ರಿಂದ ಯಾರು ಸಹ ಈ ಒಂದು ರಾಜಹಂಸ ಬಸ್ನನ್ನು ಅನುಸರಿಸೋದಿಲ್ಲ. ಆದ್ದರಿಂದ ಸೊ ರಾಜಹಂಸ ಬಸ್ ಏನು ಬುಕ್ಕಿಂಗ್ ವ್ಯವಸ್ಥೆ, ಮೈಸೂರಿನಿಂದ ಬೆಂಗಳೂರಿನಿಂದ ಒಂದು ಬುಕ್ಕಿಂಗ್ ವ್ಯವಸ್ಥೆಯನ್ನು ಮಾಡಿದ್ರು ಸಹ ತುಂಬ ಅನುಕೂಲವಾಗುತ್ತೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಸೊ ನೋಡಿ, ಎಷ್ಟು ಹೆಸರಾಂತ ಒಂದು ಪ್ರವಾಸಿ ಸ್ಥಳ, ಸೊ ಒಂದು ಪುಣ್ಯಕ್ಷೇತ್ರ ಇದು ಮಲೆ ಮಹದೇಶ್ವರ ಬೆಟ್ಟ ಒಂದು ಪುಣ್ಯಕ್ಷೇತ್ರ. ಈ ಒಂದು ಪುಣ್ಯಕ್ಷೇತ್ರಕ್ಕೆ ಸೊ ಮೈಸೂರು ಬೆಂಗಳೂರು ವಲಯದಿಂದ ರಾಜಹಂಸ ಬಸ್ ಇಲ್ಲ ಅಂದರೆ ನಿಜಕ್ಕೂ ಬಹಳ ನಿರಾಸೆ ಉಂಟಾಗುತ್ತೆ. ಯಾಕೆಂದರೆ ಸಾಮಾನ್ಯವಾಗಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಪ್ರವಾಸಿಗರು ರಾಜಹಂಸ ಬಸ್ನ ಒಂದು ನಿರೀಕ್ಷೆಯಲ್ಲೂ ಸಹ ಇರ್ತಾರೆ. ಸೊ ಇದರ ಒಂದು ಸಮಯ, ಒಂದು ನಿಗದಿತ ಸಮಯ ಮತ್ತು ಪ್ರವಾಸಿಗರಿಗೆ ಅಂದರೆ ನಿರಂತರವಾಗಿ ವಾಹನವನ್ನು ಏನು ನೀವು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬಿಟ್ಟಿದ್ದಲ್ಲಿ ಖಂಡಿತವಾಗ್ಲೂ ಮುಂದಿನ ದಿವಸ ಕಲೆಕ್ಷನ್ ಆಗುತ್ತೆ. ಸ್ವಲ್ಪ ದಿನ ಬಿಡೋದು ಮತ್ತು ನಿಲ್ಲಿಸೋದು ಈ ಥರ ಕಾರ್ಯಗಳಾಗಬಾರ್ದು. ಆದ್ದರಿಂದ ದಯವಿಟ್ಟು ಏನು ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರಕ್ಕೆ ಒಂದು ನಿಗದಿತ ಸಮಯದೊಂದಿಗೆ ಒಂದು ರಾಜಹಂಸ ಬಸ್ಸನ್ನು ಬಿಡುಗಡೆ ಮಾಡಿಕೊಡಿಯಪ್ಪ. ಸೊ ಸರ್ಕಾರದ ಮಟ್ಟದಲ್ಲಿ ಏನು ಭಕ್ತಾದಿಗಳ ಅನುಕೂಲಕರವಾದ ನಿಟ್ಟಿನಲ್ಲಿ ದಯವಿಟ್ಟು ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರಕ್ಕೆ ಮೈಸೂರು ಬೆಂಗಳೂರು ವಲಯದಿಂದ ರಾಜಹಂಸ ಬಸ್ನ ಬಿಡುಗಡೆ ಮಾಡಿಕೊಟ್ಟರೆ ಭಕ್ತಾದಿಗಳಿಗೆ ಅನುಕೂಲವಾಗುತ್ತೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ವಿಡಿಯೋನ ಪ್ರಸಾರ ಮಾಡ್ತೀನಿ. ಬಂಧುಗಳೇ, ನಮಗೆ ತಿಳಿದಂತಹ ಮಾಹಿತಿಯ ಪ್ರಕಾರ ಸೊ ಬಸ್ಗೆ ಹೆಚ್ಚು ಕಲೆಕ್ಷನ್ ಆಗ್ತಾ ಇಲ್ಲ ಅಂತಕ್ಕಂಥ ಒಂದು ಮಾಹಿತಿಯನ್ನು ತಿಳಿಸಿರ್ತಾರೆ. ಕಾರಣ ಏನಪ್ಪ ಅಂದರೆ ಫ್ರೀ ಬಸ್ ಬಿಡುಗಡೆ ಇದೊಂದೇ ನಮಗಿಲ್ಲಿ ಡಿಪೋದಲ್ಲಿ ಏನು ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥ ಸಿಬ್ಬಂದಿ ಅವರು ತಿಳಿಸಿರೋದು. ಆದ್ದರಿಂದ ರಾಜಹಂಸ ಬಸ್ನ ಸೊ ಅವ್ರಿಗೆ ಅವಶ್ಯಕತೆ ಇದ್ದಂಥ ಸಂದರ್ಭದಲ್ಲಿ ಬಿಡುಗಡೆಯನ್ನು ಮಾಡ್ತಾರೆ. ದಯವಿಟ್ಟು ಆ ಥರದ ಕಾರ್ಯವನ್ನು ಮಾಡಬೇಡಿ. ನಿರಂತರವಾಗಿ ವಾಹನವನ್ನು ಬಿಟ್ಟಿದ್ದಲ್ಲಿ ಸೊ ಭಕ್ತಾದಿಗಳಿಗೆ ಗೊತ್ತಾದಲ್ಲಿ ಖಂಡಿತವಾಗ್ಲೂ ಮುಂದಿನ ದಿವಸ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದಿಂದ ಸಾಕಷ್ಟು ಜನ ಭಕ್ತಾದಿಗಳಿಗೆ ಅನುಕೂಲವಾಗುತ್ತೆ. ಹಾಗೆ ಸೊ ಏನು ರಾಜಹಂಸ ಬಸ್ಗೂ ಸಹ ಕಲೆಕ್ಷನ್ ಸಹ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ನಮ್ಮ ಕೊಳ್ಳೇಗಾಲದಿಂದ ನಮ್ಮ ಚಂದಾದಾರರು ಸುರೇಶ್ ಅವರು ಕರೆ ಮಾಡಿ ಸೊ ಈ ಒಂದು ರಾಜಹಂಸ ಬಸ್ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನು ನೀಡಿರ್ತಾರೆ. ಸಾಕಷ್ಟು ಬಾರಿ ರಾಜಹಂಸ ಬಸ್ಸು ಅವಶ್ಯಕತೆ ಇದೆ ಅಂತ ಮನವಿಯನ್ನು ಸಹ ಸರ್ಕಾರದ ಮಟ್ಟದಲ್ಲಿ ಸಲ್ಲಿಸಿರ್ತಾರೆ. ಸೊ ಮುಂದಿನ ದಿವಸ ದಯವಿಟ್ಟು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರಕ್ಕೆ ಸರ್ಕಾರ ಹೆಚ್ಚಿನ ಒಲವನ್ನು ನೀಡಿ ಯಾವುದೇ ತರಹದ ತಾತ್ಸಾರ ಮನೋಭಾವನೆಯನ್ನು ನೀಡದೆ ದಯಮಾಡಿ ನಮ್ಮ ಈ ಒಂದು ಪುಣ್ಯಕ್ಷೇತ್ರಕ್ಕೆ ನಿರಂತರವಾಗಿ ನಿರಂತರವಾಗಿ ಮೈಸೂರು ಬೆಂಗಳೂರು ವಲಯದಿಂದ ರಾಜಹಂಸ ಬಸ್ ಬಿಡುಗಡೆ ಮಾಡಬೇಕಾಗಿ ವಿಡಿಯೋ ಮೂಲಕ ಮಲೆ ಮಹದೇಶ್ವರನ ದರ್ಶನದೊಂದಿಗೆ ಬೇಡ್ಕೊಳ್ತೀನಿ ಬಂಧುಗಳೇ. ಸೊ ಮಾದಪ್ಪನ ಭಕ್ತಾದಿಗಳು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸೊ ರಾಜಹಂಸ ಬಸ್ ಬೇಕಿದ್ದಲ್ಲಿ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಸರ್ಕಾರದ ಮಟ್ಟದಲ್ಲಿ ಸರ್ಕಾರಕ್ಕೆ ಗಮನವನ್ನು ಹರಿಸ್ತಕ್ಕಂಥ ಕಾರ್ಯವನ್ನು ಮಾಡುವಲ್ಲಿ ಭಕ್ತಾದಿಗಳ ಸಹಕಾರವೂ ಸಹ ಬಹಳ ಮುಖ್ಯವಾಗಿರುತ್ತೆ. ಆದ್ದರಿಂದ ಲೈಕ್ ಕೊಟ್ಟು ಕಮೆಂಟ್ ಆಗಿ ಶೇರ್ ಮಾಡಿ ಸಹಕರಿಸಿ. ಧನ್ಯವಾದಗಳು. ಉಗೇ ಮಹದೇಶ್ವರ.